ನಾನು ಬಸನಗೌಡ ಪಾಟೀಲ್, ಹಿರೇಮುರಾಳ, ಮುದ್ದೇಬಿಹಾಳ ತಾಲೂಕಿನಿಂದ ಜಾತ್ಯತೀತ ಜನತಾದಳ ಕುಮಾರಸ್ವಾಮಿ ಮತ್ತು ದೇವೇಗೌಡರ ಪರವಾಗಿ ಇವತ್ತ ಸಿದ್ದರಾಮಯ್ಯನವರು ಸಿದ್ದರಾಮಯ್ಯನವರು ಏಳು ವರ್ಷ ಎರಡು ನೂರ ಮೂವತ್ತೆಂಟು ದಿನಗಳ ಬಗ್ಗೆ ಪೂರೈಸಿ, ಮೂವತ್ತೊಂಬತ್ತು ದಿವಸ ಪೂರೈಸಿ ಒಂದು ಸಾಧನೆಗೈದಿದ್ದಾರೆ ಅಂತ ಹೇಳ್ಕೇಸಿ ಇವತ್ತ ಕಾಂಗ್ರೆಸ್ ಪಕ್ಷದವರು ವಿಜೃಂಭಣೆಯನ್ನ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ನಾವು ಒಂದು ಕಾಮೆಂಟ್ಸ್ ಅದ್ರ ಬಗ್ಗೆ ಒಂದು ಕಾಮೆಂಟ್ಸ್ ಮಾಡ್ಲಿಕ್ಕೆ ಇವತ್ತು ಇವತ್ತಿನ ದಿವಸ ನಾವು ಸಭಾ ಸೇರಿದ್ವಿ. ಇವತ್ತಿನ ದಿವಸ ನಿಮ್ಗೆ ಹೇಳ್ಬೇಕಂತಂದ್ರ ದೇವರಾಜ ದೇವರಾಜ ಅರಸು ಅವರ ಒಂದು ದಾಖಲೆಯನ್ನ ಸಿದ್ದರಾಮಯ್ಯನವರು ಮುರಿದಿದ್ದಾರೆ ಅಂತ ಕಾಂಗ್ರೆಸ್ ಪಕ್ಷದವ್ರು ಹೇಳ್ತಾ ಇದ್ದಾರೆ. ಆದ್ರ ದೇವರಾಜ ಅರಸು ಅವರು ಮಾಡಿರ್ತಕ್ಕಂತ ಸಾಧನೆಗಳ ಏನು ಅನ್ನೋದನ್ನ ನಾವು ಒಂದು ಪಕ್ಷಿ ನೋಟ ನೋಡಿದಾಗ ದೇವರಾಜ ಅರಸು ಅವರು ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರಲ್ಲಿ ಎಲ್ಲ ಒಂದು ನಮ್ಮ ದೊಡ್ಡ ದೊಡ್ಡ ಜಮೀನ್ದಾರ ವಶದಲ್ಲಿದ್ದು ಎಲ್ಲಾ ಜಮೀನುಗಳು, ಒಬ್ಬೊಬ್ರು ಹತ್ತತ್ತು ಸಾವಿರ ಎಕರೆ, ಎರಡ್ ಸಾವಿರ ಎಕರೆ, ಮೂರ್ ಸಾವಿರ ಎಕರೆ ಜಮೀನುಗಳಿದ್ದು, ಅವನ್ನ ಅವರು ಏನ್ ಮಾಡಿದ್ರಪ್ಪ ಅಂದ್ರೆ ಉಳುವನಿ ಭೂಮಿಯ ಒಡೆಯ ಅಂತ ಒಂದು ಕಾಯ್ದೆಯನ್ನು ತಂದು ಒಬ್ಬ ಒಂದು ಕುಟುಂಬಕ್ಕೆ ಐವತ್ನಾಲ್ಕು ಎಕರೆ ಐವತ್ನಾಲ್ಕು ಎಕರೆ ಅಷ್ಟೇ ಇಟ್ಕೋಬೇಕು, ಉಳಿದದ್ದನ್ನ ಫಾರ್ಮ್ ನಂಬರ್ ಲೆವೆನ್ ತುಂಬಿ ಉಳುವನಿ ಭೂಮಿಯ ಒಡೆಯ ಅಂತ ಹೇಳಿ ಅವ್ರು ಘೋಷಣೆ ಮಾಡಿದ್ರು. ಅಂತ ಒಂದು ಘೋಷಣೆ ಅದೊಂದು ಐತಿಹಾಸಿಕ ಕ್ರಾಂತಿ ಆಯ್ತು. ಪ್ರತಿಯೊಬ್ಬ ಎಷ್ಟು ಅಂತಂದ್ರೆ ಸುಮಾರು ಆರು ಸಾವಿರ ಐದುನೂರು ಗೇಣಿದಾರರು ಅದರ ಒಂದು ಉಪಯೋಗವನ್ನು ಪಡೆದ್ರು. ಅದೇ ರೀತಿಯಾಗಿ ಅವ್ರು ಮುಂದೆ ಏನ್ ಮಾಡಿದ್ರು, ಹಳ್ಳಿಗಳಲ್ಲಿ ಏನಾಗ್ತಿತ್ತಪ್ಪ ಅಂದ್ರ ಕೆಲ ಬಡ ರೈತರಿಗೆ ಏನಾದ್ರೂ ಸಾಲ ಸೋಲ, ಅವ್ರ ಅವ್ರ ಮನೆಯಲ್ಲಿ ಏನಾದ್ರೂ ಒಂದು ಫಂಕ್ಷನ್ ಇತ್ತು, ಅವ್ರ ಮನೆಯಲ್ಲಿ ಏನಾದ್ರೂ ಒಂದು ಕಾರಣ ಇತ್ತಪ್ಪ ಅಂದ್ರೆ ಅವ್ರ ದುಡ್ಡು ಇರ್ಲಾರ್ದಾಗ ಹಳ್ಳಿಯಲ್ಲಿ ಅವ್ರು ಏನಾದ್ರೂ ಸಾಲವನ್ನು ತಗೊಂಡಾಗ ಏನಾದ್ರೂ ಒತ್ತಿ ಅವ್ರನ್ನ ಇಟ್ರ ಒತ್ತಿ ಇಟ್ರ ಬೋಗುಣಿಗಳ ಸತ್ಯಕ್ಕೆ ಒತ್ತಿ ಇಟ್ಟು ಸಾಲ ಕೊಡೋ ಪದ್ಧತಿ ಇತ್ತು. ಒಂದ್ ವೇಳೆ ಅವ್ರು ಏನಾದ್ರೂ ಸಾಲವನ್ನ ತಿರುಗಿಸದೇ ಇದ್ರೆ ಅವ್ರನ್ನ ಅವರ ತಲೆ ಮೇಲೆ ಬಂಡಿಯನ್ನು ಹೊರಿಸಿ ನಿಂದ್ರಿಸುವಂತ ಒಂದು ಪದ್ಧತಿ ಇತ್ತು. ಆ ಒಂದು ಪದ್ಧತಿಯನ್ನು ನಿರ್ಮೂಲನೆ ಮಾಡಿ ಆಮೇಲೆ ಬಡ್ಡಿ ಸಾಲ ಎಲ್ಲವನ್ನ ಅದು ನಿರ್ಮೂಲನೆ ಮಾಡೋದು ಅದೊಂದು ಐತಿಹಾಸಿಕ ಕ್ರಾಂತಿ. ಆಮೇಲೆ ಹಾವನೂರು ವರದಿಯನ್ನು ಜಾರಿಗೆ ತಂದ್ರು ಅವರು. ಹಾವನೂರು ವರದಿಯನ್ನು ಜಾರಿಗೆ ತಂದು ಅವ್ರು ಏನ್ ಮಾಡಿದ್ರಪ್ಪ ಅಂತಂದ್ರೆ ಶೆಡ್ಯೂಲ್ ಕಾಸ್ಟ್ ಮತ್ತೆ ಈಗ ಶೆಡ್ಯೂಲ್ ಕಾಸ್ಟ್ ಮತ್ತು ಶೆಡ್ಯೂಲ್ ಟ್ರೈಬ್ಸ್ ಅಂತೀವಿ ನಾವು, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಆ ವಿದ್ಯಾರ್ಥಿಗಳಿಗೆ ಆಮೇಲೆ ಶಿಕ್ಷಣದಲ್ಲಿ ಒಂದು ಆ ಆದ್ಯತೆಯನ್ನು ಕೊಟ್ಟರು. ಆಮೇಲೆ ನೌಕರಿಯಲ್ಲಿ ಕೂಡ ಅವರಿಗೆ ಹದಿನೇಳು ಪರ್ಸೆಂಟ್ ಮೀಸಲಾತಿಯನ್ನು ಕೊಟ್ಟರು. ಇಂಥ ಒಂದು ಕ್ರಾಂತಿಕಾರಕ ಬದಲಾವಣೆಗಳನ್ನ ಅವ್ರು ಮಾಡಿದ್ರು. ಆಮೇಲೆ ಮಲ ಹೊರುವ ಪದ್ಧತಿ, ಅನಿಷ್ಟ ಪದ್ಧತಿ, ಅಸ್ಪೃಶ್ಯರು ಏನಾಗ್ತಿತ್ತು ಅಂದ್ರೆ ದೊಡ್ಡ ದೊಡ್ಡ ಜಮೀನ್ದಾರ್ ಮನೆಯಲ್ಲಿ ಕೆಲಸ ಮಾಡ್ಕೊಂಡು ಅವ್ರು ಹೇಳಿದ ಕೆಲಸವನ್ನು ಮಾಡ್ಬೇಕು ಅವ್ರು, ಆಮೇಲೆ ಅವ್ರು ಏನ್ ಹೇಳ್ತಾರ ಆ ಕೆಲಸವನ್ನು ಮಾಡುವ ಒಂದು ಪದ್ಧತಿ ಇತ್ತು. ಆ ಪದ್ಧತಿಯನ್ನು ಕೂಡ ನಿರ್ಮೂಲನೆ ಮಾಡಿದ್ರು. ಆಮೇಲೆ ಕನಿಷ್ಠ ಕೂಲಿ, ಈಗ ಕೆಲವೊಂದು ಮುಂಜಾನೆ ಅವ್ರ ಹೊಲಕ್ಕೆ ಹೋಗಿ ಚಂತನ ದುಡಿದ್ರು ಅವ್ರಿಗೆ ಏನೂ ಸಿಗ್ತಿದ್ದಿಲ್ಲ, ಒಂದಿಷ್ಟು ಏನೋ ಜೋಳ ಕೊಟ್ಟು ಕಳಿಸ್ತಿದ್ರು. ಆದ್ರೆ ಕನಿಷ್ಠ ಒಂದು ವೇತನವನ್ನು ಕೊಡ್ಬೇಕಂತ ಈ ಕ್ರಾಂತಿಕಾರಿ ಬದಲಾವಣೆಯನ್ನು ಮಾಡಿದ್ರು. ಅದೇ ರೀತಿಯಾಗಿ ನಾವು ಮುಂದುವರೆದು ಹೇಳ್ಬೇಕಪ್ಪ ಅಂತಂದ್ರೆ ಈಗ ಮೊನ್ನೆ ನಾವು ದೇವೇಗೌಡರ ಬಗ್ಗೆ ಹೇಳ್ಬೇಕಪ್ಪ ಅಂದ್ರ ಅವರು ಅವರು ಮುಖ್ಯಮಂತ್ರಿ ಇದ್ದಾಗ ಸುಮಾರು ಕೃಷ್ಣಾ ಭಾಗ್ಯ ಜಲ ನಿಗಮ ಅಂತ ಘೋಷಣೆ ಮಾಡಿ ಎರಡು ನೂರ ನಲವತ್ತು ಕಿಲೋಮೀಟರ್ ಎರಡು ನೂರ ನಲವತ್ತು ಕಿಲೋಮೀಟರ್ ಕಾಲುವೆಗಳನ್ನ ನಿರ್ಮಾಣ ಮಾಡಿದ್ರು ಅವರು. ಏನಂತಂದ್ರೆ ಬಾಂಡ್ಗಳನ್ನ ಸಂಗ್ರಹ ಮಾಡಿ ಅದೊಂದು ಐತಿಹಾಸಿಕ ದಾಖಲೆ ಅಂತ ಹೇಳ್ಬೋದು. ಅವ್ರು ಹತ್ತೊಂಬತ್ ನೂರ ತೊಂಬತ್ತಾರರಲ್ಲಿ ಪ್ರಧಾನ ಮಂತ್ರಿ ಆಗಿದ್ದಾಗ ಮಾಡರ್ನೈಸೇಷನ್ ಕೆನಾಲ್ಗಳನ್ನ ಎರಡು ಸಾವಿರ ಕೋಟಿ ಹಣವನ್ನ ಅಲ್ಲಿ ಅವ್ರು ಏನಪ್ಪಾ ಅಂತಂದ್ರೆ ಬಜೆಟ್ ನಲ್ಲಿ ನಿಗದಿಪಡಿಸಿದ್ದಾರೆ. ಅದೇ ರೀತಿಯಾಗಿ ನಾವು ರಾಮಕೃಷ್ಣ ಹೆಗಡೆ ಅವ್ರ ಬಗ್ಗೆ ಹೇಳ್ಬೇಕಪ್ಪ ಅಂತಂದ್ರ ಅಧಿಕಾರದ ವಿಕೇಂದ್ರೀಕರಣ ಮಾಡಿದ್ರು ಹತ್ತೊಂಬತ್ ನೂರ ಎಂಬತ್ನಾಲ್ಕರಲ್ಲಿ, ಪಂಚಾಯತ್ ರಾಜ್ಯ ವ್ಯವಸ್ಥೆ ಅಂತಂದ್ರ ಅವರು. ಆಮೇಲೆ ಕುಮಾರಸ್ವಾಮಿ ಅವ್ರ ಬಗ್ಗೆ ಹೇಳ್ಬೇಕಪ್ಪ ಅಂತಂದ್ರ ಸುಮಾರು ನಲವತ್ತು ಸಾವಿರ ಕೋಟಿ ನಲವತ್ತು ಸಾವಿರ ಕೋಟಿ ರೈತರ ಒಂದು ಸಾಲವನ್ನು ಮನ್ನಾ ಮಾಡಿದ್ರು. ಇವೇನಪ್ಪಾ ಅಂದ್ರೆ ಕ್ರಾಂತಿಕಾರಕ ಹೆಜ್ಜೆಗಳು. ಆದ್ರೆ ಮಾನ್ಯ ಸಿದ್ದರಾಮಯ್ಯನವರಿಗೆ ನಾನು ಕೇಳ್ತಾ ಇದ್ದೀನಿ, ನೀವು ಏಳು ವರ್ಷ ಎರಡು ನೂರ ಮೂವತ್ತೊಂಬತ್ತು ದಿವಸ ನೀವೇನಪ್ಪಾ ಅಂದ್ರೆ ಒಂದು ದಾಖಲೆಯನ್ನು ಮುರಿದಿದ್ದೀರಿ ಅಂತ ಕೇಸಿ ನಿಮ್ ಕಾಂಗ್ರೆಸ್ ಪಕ್ಷದ ಎಲ್ಲಾ ರಾಜಕಾರಣಿಗಳು ಎಲ್ಲರೂ ಹೇಳ್ಕೊತಾ ಇದ್ದೀರಿ. ಆದ್ರೆ ನಾನೇನ್ ಹೇಳ್ತೀನಿ ಅಂತಂದ್ರೆ ಸುಮಾರು ಹದಿನಾರು ಬಜೆಟ್ ಗಳನ್ನ ಸ್ವಾಮಿ ನೀವು ಮಾಡಿದಿರಿ ಅಂತ ಹೇಳ್ತಾ ಇದ್ದೀರಿ. ನೀವು ಎಲ್ಲ ಬಜೆಟ್ಗಳು ಡೆಫಿಸಿಟ್ ಬಜೆಟ್ಗಳು, ಡೆಫಿಸಿಟ್ ಬಜೆಟ್ ಮತ್ತು ಸರ್ಪ್ಲಸ್ ಬಜೆಟ್ ಅಂತ ಬರ್ತದೆ. ಈಗ ಡೆಫಿಸಿಟ್ ಬಜೆಟ್ ಅಂತಂದ್ರ ನನ್ನ ಹತ್ರ ನೂರು ರೂಪಾಯಿ ಇತ್ತು ಅಂತ ತಿಳ್ಕೊರಿ. ನೂರು ರೂಪಾಯಿ ಇದ್ದಾಗ ನಾನು ನೂರ ಐವತ್ತು ರೂಪಾಯಿ ಖರ್ಚು ಮಾಡಿದಾಗ ಅದು ಡೆಫಿಸಿಟ್ ಆಗ್ತದೆ. ಐವತ್ತು ರೂಪಾಯಿನ ಎಲ್ಲಿಂದ ಅದನ್ನ ತಂದು ಹಾಕ್ಬೇಕು? ನೀವು ಮಾಡಿರೋದು ಮೂರುವರೆ ಲಕ್ಷ ಮೂರು ಲಕ್ಷ ಐವತ್ತು ಸಾವಿರ ಕೋಟಿ ನಿಮ್ದು ಬಜೆಟ್ ಇದೆ. ಆದ್ರೆ ನಮ್ಮ ಸಾಲ ಎಷ್ಟಿದೆ? ಏಳು ಲಕ್ಷ ಐವತ್ತು ಸಾವಿರ ಕೋಟಿ ಇದೆ. ಆಮೇಲೆ ನಾವು ಪ್ರತಿ ವರ್ಷ ಎಪ್ಪತ್ತು ಸಾವಿರ ಕೋಟಿ ನಾವು ಸಾಲವನ್ನು ತುಂಬಬೇಕು. ಆಮೇಲೆ ಈ ರೀತಿ ಆದಪ್ಪ ಅಂದ್ರ ನಮ್ಮ ಫೈನಾನ್ಸ್ ಯಾವ ಸ್ಟೇಜಿಗೆ ಬರ್ತದೆ? ಆಮೇಲೆ ಇನ್ನೊಂದು ನಾನು ಹೇಳ್ಬೇಕು ಅಂತಂತಂದ್ರ, ನೀವು ಈ ಸದ್ದ ಪಂಚ ಗ್ಯಾರಂಟಿಗಳಂತ ಹೇಳ್ತೀರಿ. ನೀವು ಪಂಚ ಗ್ಯಾರಂಟಿಗಳನ್ನ ಮಾಡಿದೀವಿ, ಎಲ್ಲರಿಗೆ ಫ್ರೀ ಕರೆಂಟ್ ಕೊಟ್ಟಿದ್ದೀರಿ, K S R T C bus ನಲ್ಲಿ ಅಡ್ಡಾಡ್ಲಿಕ್ಕೆ ಕೊಟ್ಟಿದ್ದೀರಿ.
ಎಲ್ಲ ಬರೀ
ಆಮೇಲೆ ಈಗ ಮೋದಿಯವರು ಕೂಡ ಐದು ಕೆಜಿ ಅಕ್ಕಿ ಕೊಟ್ಟಿದಾರ, ನೀವು ಏಳು ಕೆಜಿ ಅಕ್ಕಿ ಕೊಟ್ಟಿದ್ದೀರಿ. ಅದನ್ನ ನಾ ಒಪ್ತೀನಿ, ನಾ ಒಪ್ತೀನಿ. ಏನ್ ಈ ಈ ತರ ಏನಪ್ಪಾ ಅಂತಂದ್ರ, ಈ ತರ ಒಂದ್ ಏನು ಯಾವಾಗ ಮಾಡ್ಬೇಕು ಅಂತಂದ್ರ, ಇಂಥ ಯೋಜನೆಗಳನ್ನ ಯಾವಾಗ ಮಾಡ್ಬೇಕು ಅಂದ್ರ, ಡಿಸಾಸ್ಟರ್ ಡಿಸಾಸ್ಟರ್ ಅಂದ್ರ ಪ್ರಕೃತಿ ವಿಕೋಪ ಆಗಿ ಬರಗಾಲ ಬಿದ್ದು, ಆಮೇಲೆ ಜನರಿಗೆ ಆಮೇಲೆ ಏನಾದ್ರೂ ಯುದ್ಧಗಳ ನಡೆದು ಜನರಿಗೆ ಅಲ್ಲಿ ತಮ್ಮ ಹೊಲಗಳಿಗೆ ಹೋಗಿ ಅವ್ರು ಮಾಡ್ಕೊಂಡ್ ತಿನ್ಲಾಕ್ ಬರುದಿಲ್ಲ, ಅವ್ರು ಏನೂ ಮಾಡಕ್ ಆಗಲ್ಲ, ನಿರಾಶ್ರಿತರಾಗಿರ್ತಾರ. ಅಂತ ಸಮಯದಲ್ಲಿ ಏನದ ನೀವು ಅನ್ನ ಇವೆಲ್ಲ ಕೊಟ್ಕೇಸಿ ನೀವು ಮಾಡಿದ್ರಪ್ಪ ಅಂತಂದ್ರ ಅದು ಸರಿ. ಆದ್ರೆ ಅಂತವನ್ನು ಮಾಡುವುದು ಮಾಡುವುದನ್ನು ಬಿಟ್ಟು ನೀವು ಈ ಟೈಮ್ದೊಳಗೆ ಮಾಡಿ ನಮ್ಮ ಖಜಾನೆಯನ್ನು ಖಾಲಿ ಮಾಡ್ಕೋತ ಹೊರಟಿದ್ದೀರಿ ಮನ್ರಿ. ನಾ ಅದಕ್ಕೆ ನಾ ಏನ್ ಹೇಳ್ತೀನಿ ಅಂದ್ರೆ, ಈಗ ನಮ್ಮ ಮೊನ್ನೆ ನೀವು ಎರಡ್ ಸಾವಿರ ಹದಿನೈದರಲ್ಲಿ ಬಂದ್ರಿ, ಇಲ್ಲೇ ನಮ್ ಕೃಷ್ಣಾ ಭಾಗ್ಯ ಜಲ ನಿಗಮ ಅದ, ಅದ್ರದ್ದು ಒಂದು ನಾಲ್ಕು ಮೀಟರ್ ಗೇಟ್ ಏರ್ಸಿದ್ರ ನಮ್ದೇನ ನೀರಾವರಿ ಎಲ್ಲಾ ಸೌಲಭ್ಯಗಳು ಸಿಗ್ತಾವ, ಪರ್ಮನೆಂಟ್ ಸೊಲ್ಯೂಷನ್ಸ್ ಅವು. ಅದನ್ನ ನೀವು ಮಾಡ್ತಾ ಇಲ್ಲ. ಆದ್ರೆ ಒಂದು ಲಕ್ಷ ಕೋಟಿ ಕೊಡ್ತೀನಿ ಅಂತ ಘೋಷಣೆ ಮಾಡಿದ್ರಿ, ಇಲ್ಲಿವರೆಗೂ ಒಂದ್ ಲಕ್ಷ ಕೋಟಿ ಕೊಟ್ಟಿಲ್ಲ. ನೀವೇನ್ ಹೇಳ್ತೀರಿ, ಪಂಚಭಾಗ್ಯಗಳಿಗೆ ನಾವು ಎಂಬತ್ತು ಸಾವಿರ ಕೊಟ್ಟಿವಿ, ಒಂದು ಲಕ್ಷ ಕೋಟಿ ನಾವು ಖರ್ಚು ಮಾಡಿವಿ ಅಂತ ಹೇಳ್ತೀರಿ. ಮಾಡ್ರಿ ಮಾರಾಯರೇ, ಅದಕ್ಕೆ ನೀವು ಮಾಡೋದಕ್ಕೆ ನಮ್ಮ ಅಭ್ಯಂತರ ಇಲ್ಲ. ಆದ್ರೆ ನಮ್ಮ ನೀರಾವರಿ ಯೋಜನೆಗಳನ್ನು ಸ್ಥಗಿತ ಮಾಡಿದ್ರಿ, ಲಿಫ್ಟ್ ಇರಿಗೇಷನ್ಗಳು ನಿಂತಾವ. ಮತ್ತೆ ನಾ ಇದು ಒಂದೇ ನಮ್ಮ ತಾಲೂಕದ್ದು, ನಮ್ಮ ಬಿಜಾಪುರ ಜಿಲ್ಲಾದ ಅಂತ ಹೇಳ್ತಾ ಇಲ್ಲ.
ಮಹದಾಯಿ ಯೋಜನೆ, ಆಮೇಲೆ ಸಿಂಗಾಟ್ಲೂರ್ ಯೋಜನೆ, ಹುಬ್ಬಳ್ಳಿಗೆ ಕುಡಿಯೋ ನೀರು ಯೋಜನೆ ನಿಂತ ಅದನ್ನ ಬಗ್ಗೆ ನಾನು ವಿಚಾರ ಮಾಡ್ತಾ ಇಲ್ಲ. ಆಮೇಲೆ ಮೇಕೆದಾಟು ಮೇಕೆದಾಟು ಯೋಜನೆ ಮಾಡಿದ್ರೆ ಇಡೀ ಬೆಂಗಳೂರಿಗೆ ವಾಟರ್ ಸಪ್ಲೈ ಆಗ್ತದೆ. ಇಂಥ ಯೋಜನೆಗಳ ಬಗ್ಗೆ ನೀವು ವಿಚಾರ ಮಾಡ್ಲಾರ್ದ ಇದೊಂದು ನೀವು ಸಾಧನೆ ಮಾಡಿನಿ ಸಾಧನೆ ಮಾಡಿನಿ ಅಂತ ಹೇಳ್ತಾ ಇದ್ರಿ. ಅದಕ್ಕೆ ಮಾನ್ಯರ ಬಗ್ಗೆ ನಾ ಇನ್ನೊಂದು ಇನ್ನೊಂದು ವಿಷಯ ಹೇಳ್ಬೇಕಪ್ಪ ಅಂತಂದ್ರೆ, ನೀವು ಮೆಡಿಕಲ್ ಕಾಲೇಜ್ ಬಿಜಾಪುರದಲ್ಲಿ ಮೆಡಿಕಲ್ ಕಾಲೇಜ್ ಧರಣಿ ನಡೆಸಿದ್ರು. ಇವತ್ತು ಹೇಳಿದ್ರು ಯಾರೋ ಏನಪ್ಪಾ ಅವ್ರು ಮೆಡಿಕಲ್ ಕಾಲೇಜನ್ನ ಇವತ್ತ ನಾವು ಮಂಜೂರು ಮಾಡಿ ಬಿಜಾಪುರಕ್ಕೆ ಅಂತ ಘೋಷಣೆ ಮಾಡಿವಿ ಅಂದ್ರೆ, ಆದ್ರೆ ಅದರ ಅದ್ರ ಹಿಂದೆ ನಡೆದ ಘಟನೆಯನ್ನು ನೋಡಿದ್ರೆ ನಮಗ್ ಬೇಜಾರಾಗ್ತದೆ. ಇದು ನಮ್ಮಲ್ಲಿ ಏನಪ್ಪಾ ಪ್ರಜಾಪ್ರಭುತ್ವದು ಏನಪ್ಪಾ ಅಂದ್ರೆ ಒಂದು ಡಿಕ್ಟೇಟರ್ಶಿಪ್, ಒಂದು ಡಿಕ್ಟೇಟರ್ಶಿಪ್ ಅದನ್ನು ರಾತ್ರೋರಾತ್ರಿ ಅಲ್ಲಿ ಸ್ವಾಮಿಗಳು ಇದ್ದವ್ರನ್ನ ಹೊಡೆದು ಬಡದು ಜೈಲಿಗೆ ಹಾಕಿ ನೀವೇನದ ಇವತ್ತು ನಾವು ಮೆಡಿಕಲ್ ಕಾಲೇಜನ್ನ ಮಂಜೂರು ಮಾಡಿ ಕೊಟ್ಟಿವಿ ಅಂತಂತಂದ್ರ ಇದೊಂದು ಭಯದ ವಾತಾವರಣ ಇವತ್ತು ನಮ್ಮ ರಾಜ್ಯದಲ್ಲಿ ಇದೆ ಅಂತ ಹೇಳ್ತೀನಿ.